ಹಾಯ್ ಎಲ್ಲರಿಗೂ ನಮಸ್ಕಾರ, Maruthi Real Estateಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಡ್ಯೂಪ್ಲೆಕ್ಸ್ ಮನೆಯನ್ನು ತೋರಿಸ್ಕೊಡ್ತೀನಿ. ನೋಡಿ, ಈ ಒಂದು ಡ್ಯೂಪ್ಲೆಕ್ಸ್ ಮನೆ ಈಗ ಕಾರ್ನರಿಂದ ತೋರಿಸ್ತಾ ಇದೀನಲ್ಲ, ಈ ಕಾರ್ನರ್ ಪ್ರಾಪರ್ಟಿನೇ ಡ್ಯೂಪ್ಲೆಕ್ಸ್ ಮನೆ ಆಗಿರುತ್ತೆ. ಇದರ ಲೊಕೇಶನ್ ಬಂದ್ಬಿಟ್ಟು ಆ್ಯಸ್ ಯೂಶುವಲ್ Andrahalli ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಮಾಗಡಿ ರೋಡ್ಗೆ ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸು, ಜೊತೆಗೆ ಈ ಕಡೆ ತುಮಕೂರು ರೋಡ್ಗೆ 7 ಕಿಲೋಮೀಟರು, ಈ ಕಡೆ ಪೀಣ್ಯ ಸೆಕೆಂಡ್ ಸ್ಟೇಜ್ಗೆ ಒಂದು 3 ಕಿಲೋಮೀಟರು, ಲಗ್ಗೆರೆಗೆ ಒಂದು 5 ಕಿಲೋಮೀಟರು. ಈ ಒಂದು ಡಿಸ್ಟೆನ್ಸಲ್ಲಿ ಈ ಒಂದು Andrahalli ಅನ್ನೋ ಲೊಕೇಶನ್ ಬರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಪ್ರಾಪರ್ಟಿ ಬಂದ್ಬಿಟ್ಟು ಮೆಜರ್ಮೆಂಟ್ ಬಂದ್ಬಿಟ್ಟು 20ಕ್ಕೆ 30, ಮೆಜರ್ಮೆಂಟು 20ಕ್ಕೆ 30, total 600 square feet, south east corner. ಎಲ್ಲರೂ ಇಷ್ಟಪಡುವಂಥ ಒಂದು ಸೈಡ್ ಫೇಸಿಂಗ್ ಇದು, ಸೌತು ಈಸ್ಟ್ ಕಾರ್ನರು. ಇನ್ನು ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು CMC ಜೊತೆಗೆ Kaveri, CMC ಜೊತೆಗೆ Kaveri ವಾಟರ್ ಫೆಸಿಲಿಟಿ ಇರುತ್ತೆ. BBMP E Swathu ready ಇದೆ, ಇಮ್ಮಿಡಿಯೇಟಾಗಿ ರಿಜಿಸ್ಟರ್ಗೂ ಕೂಡ ಹೋಗ್ಬೋದು. ನೋಡಿ, ಕಾರ್ನರ್ಲಿ ಹೊರಗಡೆ ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸಿದ್ದೀನಿ. ಈಗ ಪಾರ್ಕಿಂಗು ತೋರಿಸಿದ್ದೀನಿ. ಪಾರ್ಕಿಂಗಲ್ಲಿ ಗ್ರೌಂಡಲ್ಲಿ ಒಂದು ಪಾರ್ಕಿಂಗು ಜೊತೆಗೆ room, ಅಟ್ಯಾಚ್ ಬಾತ್ರೂಮ್ ಇದೆ. ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ನಿಮಗೆ 3 ಬೆಡ್ರೂಮ್ ಇರೋ ಡ್ಯೂಪ್ಲೆಕ್ಸ್ ಮನೆ ಅವೈಲೇಬಲ್ ಇರುತ್ತೆ. ನೋಡಿ, ಈಗ ಲಿವಿಂಗ್ ಏರಿಯಾ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ವಾರ್ಡ್ರೋಬ್ಸು, ಇಂಟೀರಿಯರ್ ವರ್ಕು ಎಲ್ಲ ರೆಡಿ ಇರುತ್ತೆ. ಜೊತೆಗೆ ಫಾಲ್ ಸೀಲಿಂಗು, POP work ಕೂಡ ರೆಡಿ ಇದೆ. ಹಾಲಲ್ಲಿ 3 ಪಾನ್ ಕಿಟಕಿನ ಪ್ರೊವೈಡ್ ಮಾಡಿದ್ದಾರೆ. ಮೇನ್ ಡೋರು, ಪೂಜಾ ಡೋರು ನಿಮಗೆ ಫಸ್ಟ್ ಟೀ ಕುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಗಮನಿಸ್ಬೋದು, ವರ್ಕು ತುಂಬಾ ಚೆನ್ನಾಗಿದೆ. ಈಗ ಅಡುಗೆ ಮನೆಗೆ ಎಂಟ್ರಿ ಆಗಿದ್ದೀನಿ. ಪೂಜಾ ಡೋರು, ಪೂಜಾ ಮನೆ ಜೊತೆಗೆ ಕಿಚನ್ ಗಮನಿಸ್ಬೋದು ನೀವು. ಜೊತೆಗೆ ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಕಾರ್ನರ್ ಪ್ರಾಪರ್ಟಿ ಇದಾಗಿರೋದ್ರಿಂದ ಬಾಲ್ಕನಿ ಇರೋದ್ರಿಂದ ಇನ್ನೂ ಲುಕ್ ಚೆನ್ನಾಗಿ ಬರುತ್ತೆ. ಈ ಒಂದು ಪ್ರಾಪರ್ಟಿಯ ವ್ಯಾಲ್ಯೂ ಬಂದ್ಬಿಟ್ಟು, ಅಂದರೆ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1,30,00,000 ಹೇಳ್ತಾ ಇದ್ದಾರೆ. ಓನರ್ ಕೋಟಿಂಗ್ ಪ್ರೈಸ್ 1,30,00,000, negotiable ಕೂಡ ಇರುತ್ತೆ. ಯಾರೆಲ್ಲ ಈ ಒಂದು ಲೊಕೇಶನ್ನಲ್ಲಿ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಇದನ್ನು ಚೂಸ್ ಮಾಡ್ಬೋದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಈಗ ಫಸ್ಟ್ ಫ್ಲೋರಲ್ಲಿ ಹಾಲು, ಕಿಚನ್ನು, ಪೂಜಾ ರೂಮನ್ನು ಗಮನಿಸಿದ್ರಿ. ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ 2 ಬೆಡ್ರೂಮು ಅವೈಲೇಬಲ್ ಇರುತ್ತೆ. ಎರಡಕ್ಕೂ ಅಟ್ಯಾಚ್ ಬಾತ್ರೂಮ್ ಪ್ರೊವೈಡ್ ಮಾಡಿದ್ದಾರೆ, ವಿತ್ ವಾರ್ಡ್ರೋಬ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಎರಡೂ ಬೆಡ್ರೂಮ್ ಸೈಜು ನಿಮಗೆ ನಿಯರ್ಲಿ 12 ಬೈ 12 ಮೆಜರ್ಮೆಂಟಲ್ಲಿ ಅವೈಲೇಬಲ್ ಇರೋದು. ವಾರ್ಡ್ರೋಬು ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಕಾಣ್ಬೋದು ನೀವು. ಬಾತ್ರೂಮ್ ಫಿಟ್ಟಿಂಗ್ಸ್ ಇನ್ನೂ ರೆಡಿಯಾಗಿರೋದಿಲ್ಲ, ಆಲ್ಮೋಸ್ಟ್ ಇನ್ನೊಂದು 10% ಕೆಲಸ ಬಾಕಿ ಇದೆ ಈ ಒಂದು ಬಿಲ್ಡಿಂಗಲ್ಲಿ. ನೆಕ್ಸ್ಟ್ ಬನ್ನಿ ಸೆಕೆಂಡ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಈ ಒಂದು ಬೆಡ್ರೂಮ್ಗೆ ಬಾಲ್ಕನಿ ಕೂಡ ಅವೈಲೇಬಲ್ ಇರುತ್ತೆ, ಜೊತೆಗೆ ಅಟ್ಯಾಚ್ ಬಾತ್ರೂಮು, ಜೊತೆಗೆ ಆಫೀಸ್ ವರ್ಕಿಗೆ ಅಂತ ಸಪ್ರೇಟ್ ಕ್ಯಾಬಿನ್ ಕೂಡ ಅವೈಲೇಬಲ್ ಇರುತ್ತೆ. ಪ್ಲ್ಯಾನಿಂಗ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಆಫೀಸ್ ವರ್ಕಿಗೆ ಅಂತ ಸಪ್ರೇಟ್ ಕ್ಯಾಬಿನ್ ಇದು. ರೈಲಿಂಗ್ಸ್ ಎಲ್ಲ SS railings, outside inside ಎಲ್ಲ SS ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಸ್ಟೇರ್ ಕೇಸ್ ನಿಮಗೆ 3 ಫೀಟ್ ಸ್ಟೇರ್ ಕೇಸ್ನ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಈಗ ಥರ್ಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲೂ ಕೂಡ ಒಂದು ಅಟ್ಯಾಚ್ ಬಾತ್ರೂಮು, ಒಂದು ರೂಮು ಅವೈಲೇಬಲ್ ಇರುತ್ತೆ. ನೀವು ಬೇಕಾದ್ರೆ ಇದನ್ನು ವಾಷಿಂಗ್ ಮೆಷಿನ್ಗೆ ಇಡುವಂಥ ಜಾಗ ಮಾಡ್ಕೊಬೋದು.
ಇಲ್ಲೂ ಕೂಡ ಆಫೀಸ್ ವರ್ಕಿಗೆ ಅಂತ ಸಪ್ರೇಟ್ ಕ್ಯಾಬಿನ್ ಇದೆ. ಜೊತೆಗೆ ವಾರ್ಡ್ರೋಬ್ಸು, ಡ್ರೆಸ್ಸಿಂಗ್ ಟೇಬಲ್ ಕೂಡ ಅವೈಲೇಬಲ್ ಇರುತ್ತೆ. ಅಟ್ಯಾಚ್ ಬಾತ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. 3 ಬೆಡ್ರೂಮ್ನಲ್ಲೂ ಅಟ್ಯಾಚ್ ಬಾತ್ರೂಮ್ ಅವೈಲೇಬಲ್ ಇರುತ್ತೆ. ಜೊತೆಗೆ ಈ ಕಡೆ ಕಾರ್ನರ್ಗೆ ಇರುವಂಥ ಬೆಡ್ರೂಮ್ಗೆ ಬಾಲ್ಕನಿ ಕೂಡ ಅವೈಲೇಬಲ್ ಇರುತ್ತೆ. ಯಾರಾದರೂ ಈ ಒಂದು ಪ್ರಾಪರ್ಟಿ ಅಲ್ದಲೇ ಡೂಪ್ಲೆಕ್ಸ್ ಅಲ್ದಲೇ ರೆಂಟೆಡ್ ಪ್ರಾಪರ್ಟಿ ನೋಡ್ತಾಯಿದ್ರು ಕೂಡ ನನ್ನ ಚಾನಲ್ನಲ್ಲಿ ಕೆಲವೊಂದು ಅದಕ್ಕೆ ತಕ್ಕನಾಗೆ ವಿಡಿಯೋಗಳು ಇದ್ದಾವೆ, ಅವು ಕೂಡ ಗಮನಿಸ್ಬೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಿಮಗೆ ನಾವು ಯಾವುದೇ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡೋದು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಔಟ್ಸೈಡ್ ತೋರಿಸ್ತಾ ಇದ್ದೀನಿ ವ್ಯೂ. ಇದರ ಡೀಟೇಲ್ಸ್ ಇನ್ನೊಂದು ಸರಿ ತಿಳಿಸ್ಕೊಡ್ತೀನಿ. ಇದು 20ಕ್ಕೆ 30, total 600 square feet, south east corner property ಆಗಿರುತ್ತೆ. BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ರೆಡಿ ಇದೆ. Kaveri ಜೊತೆಗೆ CMC water facility ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ 1,30,00,000 ಹೇಳ್ತಾ ಇದ್ದಾರೆ. ಲೊಕೇಶನ್ Andrahalli ಬರುತ್ತೆ. ನಿಮಗೆ ಮಾಗಡಿ ರೋಡ್ಗೆ 2 ಕಿಲೋಮೀಟರು, ಈ ಕಡೆ ತುಮಕೂರು ರೋಡ್ಗೆ 7 ಕಿಲೋಮೀಟರ್ ಡಿಸ್ಟೆನ್ಸು. ಗ್ರೌಂಡ್ ಫ್ಲೋರಲ್ಲಿ ಒಂದು room, ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಜೊತೆಗೆ parking ಇರುತ್ತೆ. ಇನ್ನು ಫಸ್ಟ್ ಫ್ಲೋರಿಂದ ಡ್ಯೂಪ್ಲೆಕ್ಸ್ ಮನೆ ಅವೈಲೇಬಲ್ ಇರುತ್ತೆ. 3 ಬೆಡ್ರೂಮು ಡ್ಯೂಪ್ಲೆಕ್ಸ್ ಮನೆ ಇರುತ್ತೆ. ಇನ್ನು ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ, ಬಸ್ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ. ಇನ್ನು ಇದೇ ರೀತಿ ಪ್ರಾಪರ್ಟಿ ರಿಲೇಟೆಡ್ ಕಂಟೆಂಟ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕಾನಿಗೆ ಕ್ಲಿಕ್ ಮಾಡಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.